ನಮಸ್ತೆ, intelligent in quiz ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಮೊದಲ ಪ್ರಶ್ನೆ, ಎಟಿಎಂನ ಪೂರ್ಣ ಹೆಸರು ಏನು? A automated teller machine, B any time machine, C any time money, D automatic machine. ನಿಮ್ಮ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ. ಉತ್ತರ ಆಟೋಮೇಟೆಡ್ ಟೆಲ್ಲರ್ ಮೆಷಿನ್. ಮುಂದಿನ ಪ್ರಶ್ನೆ, ಬಾಹ್ಯ ಆಕಾಶದಲ್ಲಿ ಗುರು ಗ್ರಹದ ಸ್ಥಾನವೆಷ್ಟು? ಎ ಎರಡನೇ ಸ್ಥಾನ, ಬಿ ಐದನೇ ಸ್ಥಾನ, ಸಿ ಮೂರನೇ ಸ್ಥಾನ, ಡಿ ಆರನೇ ಸ್ಥಾನ. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಮೂರನೇ ಸ್ಥಾನ. ಮುಂದಿನ ಪ್ರಶ್ನೆ, ಕುವೆಂಪು ಅವರ ಜನ್ಮಸ್ಥಳ ಎಲ್ಲಿದೆ? A Dharwad, B Kuppalli, C Mysuru, D Shivamogga. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಕುಪ್ಪಳ್ಳಿ. ಮುಂದಿನ ಪ್ರಶ್ನೆ, ನಕ್ಷತ್ರಶಾಸ್ತ್ರ ಯಾವ ವಿಜ್ಞಾನದ ಶಾಖೆ? ಎ ಭೌತಶಾಸ್ತ್ರ, ಬಿ ತಾರಾಲಯಶಾಸ್ತ್ರ, ಸಿ ಜೈವಶಾಸ್ತ್ರ, ಡಿ ರಸಾಯನಶಾಸ್ತ್ರ. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ತಾರಾಲಯ ಶಾಸ್ತ್ರ. ಮುಂದಿನ ಪ್ರಶ್ನೆ, ಗಿರ್ ಸಿಂಹಗಳ ವಾಸಸ್ಥಾನ ಎಲ್ಲಿದೆ? A Rajasthan, B Gujarat, C Uttarakhand, D Punjab. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಭಾರತದ ಗುಜರಾತ್ನಲ್ಲಿದೆ. ಮುಂದಿನ ಪ್ರಶ್ನೆ, ದ್ರಾವಿಡ ಭಾಷೆ ಯಾವುದು? A Hindi, B Telugu, C Marathi, D Urdu. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ.
ಉತ್ತರ ತೆಲುಗು. ದಕ್ಷಿಣ ಭಾರತದಲ್ಲಿ ಉಪಯೋಗಿಸುವ ತೆಲುಗು, ತಮಿಳು, ಕನ್ನಡ, ಮಲಯಾಳಂ ಭಾಷೆಯು ದ್ರಾವಿಡ ಭಾಷೆಗಳಾಗಿವೆ. ಮುಂದಿನ ಪ್ರಶ್ನೆ, ಗ್ರೇಟ್ ವಾಲ್ ಯಾವ ದೇಶದಲ್ಲಿ ಇದೆ? A Nepal, B China, C Bharat, D Japan. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಚೀನಾ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಎಷ್ಟು ರಾಜ್ಯಗಳು ಇವೆ? ಎ 27, ಬಿ 28, ಸಿ 29, ಡಿ 30. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ 28. ಮುಂದಿನ ಪ್ರಶ್ನೆ, ಕೊಬ್ಬು ಕರಗಿಸಲು ಇದೇ ರಾಮಬಾಣ. ಎ ಓಟ್ಸ್, ಬಿ ಮಾಂಸ, ಸಿ ತುಪ್ಪ, ಡಿ ಲಿಂಬೆ. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಓಟ್ಸ್. ಮುಂದಿನ ಪ್ರಶ್ನೆ, ಕನ್ನಡ ರಾಜ್ಯೋತ್ಸವ ಯಾವ ತಿಂಗಳು ಬರುತ್ತದೆ? A April, B November, C August, D December. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ನವೆಂಬರ್ 1. ಮುಂದಿನ ಪ್ರಶ್ನೆ, ಮಾತ್ರೆಗಳನ್ನು ನಮ್ಮ ದೇಹದ ಯಾವ ಅಂಗದ ಮೂಲಕ ಹೊರಗೆ ಕಳಿಸುತ್ತದೆ? ಎ ಕಿಡ್ನಿ, ಬಿ ಕರುಳು, ಸಿ ಲಿವರ್, ಡಿ ಬೆವರು. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಕಿಡ್ನಿ. ಕಿಡ್ನಿಯ ಮೂಲಕ ಚಿಕ್ಕ ಚಿಕ್ಕ ಪೀಸುಗಳಾಗಿ ಕಳಿಸುತ್ತದೆ. ಅದು ಮೂತ್ರದ ಮೂಲಕ ಹೊರಗೆ ಹೋಗುತ್ತದೆ. ಮುಂದಿನ ಪ್ರಶ್ನೆ, ಸಾಂಸ್ಕೃತಿಕ ನಗರಿ ಯಾವುದು? A Hyderabad, B Belagavi, C Mysuru, D Hubballi. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ.
ಉತ್ತರ ಮೈಸೂರು. ಮುಂದಿನ ಪ್ರಶ್ನೆ, ನ್ಯೂಟನ್ ಕಂಡುಹಿಡಿದದ್ದು ಏನು? ಎ ಜ್ವಾಲಾಮುಖಿ, ಬಿ ಗುರುತ್ವಾಕರ್ಷಣೆ ಬಲ, ಸಿ ವಿದ್ಯುತ್, ಡಿ ಪರಮಾಣು. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಗುರುತ್ವಾಕರ್ಷಣೆ ಬಲ. ಮುಂದಿನ ಪ್ರಶ್ನೆ, ದಕ್ಷಿಣ ದಾರಿ ತೋರಿಸುವ ನದಿ ಯಾವುದು? A Narmada, B Godavari, C Tapti, D Kaveri. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಕಾವೇರಿ. ಮುಂದಿನ ಪ್ರಶ್ನೆ, ಕಥಕ್ಕಳಿ ಯಾವ ರಾಜ್ಯದ ನೃತ್ಯ? A Tamil Nadu, B Andhra Pradesh, C Karnataka, D Kerala. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಕೇರಳ. ಇದೇ ರೀತಿಯ ಪ್ರಶ್ನೆಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಈ ಕಿರು ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಹೀಗೇ ಇರಲಿ.